ಶ್ರೀ ಗುರು ಬಸವ ಲಿಂಗಾಯ ನಮಃ. ಜಗತ್ತು ಇವತ್ತು ಸಣ್ಣ ಸಣ್ಣ ಮಾತಿಗಾಗಿ ಕಾಲು ಕೆದರಿ ಜಗಳ ತೆಗೆಯುವಂತಹ ದೇಶಗಳು ನಮ್ಮ ಕಣ್ಣ ಮುಂದೆ ಕಾಣ್ತಾ ಇದ್ದೇವೆ. ಸಣ್ಣ ಆಸೆಗಾಗಿ, ಪ್ರತಿಷ್ಠೆಗಾಗಿ, ತನ್ನ ದೊಡ್ಡತನವನ್ನ ಮೆರೀಲಿಕ್ಕಾಗಿ ದೇಶದ ಜನಗಳ ಭವಿಷ್ಯವನ್ನು ಅಥವಾ ದೇಶದ ಜನಗಳ ಪ್ರಾಣಗಳ ಜೊತೆ ಚಲಾಟವಾಡತಕ್ಕಂಥ ಸಂಗತಿ ಇವತ್ತು ಜಗತ್ತಿನಾದ್ಯಂತ ನಡೀತಾ ಇದೆ. ಇದು ಕೇವಲ ಒಂದು ದೇಶ ಅಂತ ಬೆಟ್ಟು ಮಾಡಿ ತೋರಿಸ್ಲಿಕ್ಕೆ ಆಗೋದಿಲ್ಲ. ಬಹುತೇಕ ದೇಶಗಳ ಆಯಾ ಮುಖಂಡರ ಹಣೆಯ ಬರ ಇಂತಿಷ್ಟೇ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದಕ್ಕೆ ಒಳಗಾದಂತಹ ರಾಜಕಾರಣಿಗಳು, ಅಧಿಕಾರಶಾಹಿ, ಬಂಡವಾಳಶಾಹಿಗಳು ಜನಸಾಮಾನ್ಯನ ಜೀವನದ ಜೊತೆಗೆ ಚೆಲ್ಲಾಟವಾಡುತ್ತಿದ್ದಾರೆ. ಜನಸಾಮಾನ್ಯನ ನೋವಿಗೆ ಸ್ಪಂದಿಸುವಂತಹ ಮನಸ್ಥಿತಿಯ ರಾಜಕಾರಣಿಗಳಾಗಲಿ, ಅಧಿಕಾರಶಾಹಿ ವ್ಯವಸ್ಥೆ ಆಗಲಿ, ಬಂಡವಾಳಶಾಹಿಗಳಾಗಲಿ ಇವತ್ತು ಅವರ ಪರವಾಗಿ ಇಲ್ಲ. ಅವರ ಧ್ವನಿ ಏನಿದ್ರೂ ಉಳ್ಳವರ ಪರವಾಗಿ, ಉಳ್ಳವರ ಪ್ರತಿಷ್ಠೆಗಾಗಿ ಮಾತ್ರ ಇದ್ದಾರೆ ಅಂತ ಯಾರಾದರೂ ಹೇಳ್ಬೋದಾಗ್ತದೆ. ಈ ಕುರಿತು ನಗೆಮರಿ ತಂದೆ ಹನ್ನೆರಡನೇ ಶತಮಾನದಲ್ಲಿ ಒಂದು ವಚನವನ್ನ ಹೇಳಿದ್ದಾರೆ. ಮಾತಿನ ವೈರಕ್ಕೆ ಹೋತುವಾಗದೆ, ಮಾತಿನ ವೈರತ್ವಕ್ಕಾಗಿ, ಸಣ್ಣ ಪುಟ್ಟ ಮಾತಿಗಾಗಿ, ಪ್ರತಿಷ್ಠೆಗಾಗಿ ಹೋತಿನಂತೆ ಎಗರಿ ಹೋಗದೆ, ಖ್ಯಾತಿಯ ಲಾಭಕ್ಕೆ ಮಾಟ ಕೂಟವಾಗದೆ, ಖ್ಯಾತಿಗಾಗಿ, ಪ್ರ ಪ್ರಖ್ಯಾತಿಗಾಗಿ, ತನ್ನ ಶ್ರೇಷ್ಠತೆಗಾಗಿ ಮಾಟ ಕೂಟವಾಗದೆ, ವಾಸಿಯ ಮಾತಿಗೆ ನಾಶಿಕವ ನರಿದುಕೊಳ್ಳದೆ, ಸಣ್ಣ ಪುಟ್ಟ ಸಣ್ಣ ಸಣ್ಣ ಪ್ರತೀಕಾರವನ್ನು ತೀರಿಸಿಕೊಳ್ಳಬೇಕನ್ನೋ ಹಠಕ್ಕಾಗಿ ತನ್ನ ಮೂಗನ್ನು ತಾನೇ ಕೊಯ್ದುಕೊಳ್ತಾರಂತೆ. ಬಹುಶಃ ಇವತ್ತು ಅನೇಕ ದೇಶಗಳ ಸ್ಥಿತಿ ತನ್ನ ಮೂಗನ್ನ ತಾನೇ ಕೊಯ್ದುಕೊಳ್ಳುವಂತಹ ಇಕ್ಕಟ್ಟಿಗೆ ಅಥವಾ ವಾಸ್ತವ ಸ್ಥಿತಿಗೆ ಅವು ತಲುಪಿ ಹೋಗಿವೆ. ಹಾಗಾಗಿ ಒಂದು ಮತ್ತೊಂದ ಮೇಲೆ ಗುಂಗುಟ್ಟುತ್ತಾ ತಮ್ಮ ತಮ್ಮ ಮೂಗನ್ನ ತಾವೇ ಕೊಯ್ದುಕೊಳ್ಳುವಂತಹ ಸ್ಥಿತಿಯಲ್ಲಿ ಇವತ್ತು ಬಂದು ನಿಂತಿವೆ. ವೇಸಿಯ ಕೂಸಿಗಾಗಿ, ಯಾರಿಗಾಗಿ? ವೇಸಿಯ ಕೂಸಿಗಾಗಿ, ಒಬ್ಬ ವೈಶ್ಯ ವೃತ್ತಿ ಮಾಡ್ತಕ್ಕಂಥ ಆ ಮಗನಿಗಾಗಿ ಸ್ವತಃ ತನ್ನ ಹೆಂಡತಿ ಸತಿಪುತ್ರರ ಘಾಸಿ ಮಾಡದೆ ತನಗೆ ಹುಟ್ಟಿದಂಥ ತನ್ನೊಡಲಿನ ಕರುಳ ಬಳ್ಳಿಯ ಕಡೆಗೆ ಅದಕ್ಕೆ ಘಾಸಿ ಮಾಡ್ತಾ, ಅದಕ್ಕೆ ನೋವನ್ನುಂಟು ಮಾಡ್ತಾ, ಕಿಂಚತ್ತು ತೂತಿಗಾಗಿ ಆತನ ಬಿಡದರು, ಸಣ್ಣ ಆಸೆಗಾಗಿ, ಕಿಂಚತ್ತು ತೂತಿಗೆ ಸಣ್ಣ ಆಸೆಗಾಗಿ, ಸಣ್ಣ ಆಮಿಷಕ್ಕಾಗಿ, ಪ್ರತಿಷ್ಠೆಗಾಗಿ ನಿನ್ನನ್ನೇ ಬಿಡದಿರು, ಅಂದ್ರೆ ದೇವರನ್ನ ಬಿಡದಿರು ಅಂತ ನಗೆಮಾರಿ ತಂದೆ ಹನ್ನೆರಡನೇ ಶತಮಾನದಲ್ಲಿ ನಮಗೆ ತಿಳಿಸಿಕೊಡ್ತಾರೆ. ಆದ್ರೆ ಸಣ್ಣ ಆಸೆಗಾಗಿ ನಾವು ಏನೆಲ್ಲವನ್ನೂ ಮಾಡ್ಲಿಕ್ಕೆ ತಯಾರಾಗಿದ್ದೇವೆ ಅಂತಂದಕ್ಕೆ ಇವತ್ತು ಅನೇಕ ಸಂಗತಿಗಳು ನಮ್ಮ ಕಣ್ಣ ಮುಂದೆ ಸುಳಿತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ನಾನು ವಾಸಿಸುವಂಥ ಊರಿನಲ್ಲಿ ಒಂದು ದೇವಾಲಯ. ಆ ದೇವಾಲಯ ಯಾವುದಂತ ಹೇಳೋದಿಲ್ಲ, ಬಹುಶಃ ಎಲ್ಲ ಊರಲ್ಲಿಯೂ ಆ ದೇವಾಲಯಗಳು ಇರ್ತವೆ. ಆ ದೇವಾಲಯ ಸಣ್ಣ ದೇವಾಲಯ ಇತ್ತು. ಸುತ್ತಮುತ್ತ ಸುಮಾರು ಒಂದು ಇಪ್ಪತ್ತು ಮೂವತ್ತು ಕುಟುಂಬಗಳು, ಸಾಮಾನ್ಯ ಜನರ ಕುಟುಂಬಗಳು ಬದುಕ್ತಾ ಇದ್ವು. ಯಾರ ತಲೆಯಲ್ಲಿ ಹೊಳಿತೋ ಅಥವಾ ಯಾರ ತಲೆಯಲ್ಲಿ ಈ ವಿಚಾರ ಹುಟ್ಟುತ್ತೋ ಗೊತ್ತಿಲ್ಲ. ಅವರಂದ್ರು ಈ ದೇವಾಲಯ ದೊಡ್ಡದು ಮಾಡಬೇಕು. ಆಯ್ತು, ಡೆಮಾಲಿಷ್ ಮಾಡಿದ್ರು. ದೊಡ್ಡದು ಮಾಡ್ಬೇಕಂದ್ರೆ ಅರ್ಥ ಏನು? ಸುತ್ತಮುತ್ತ ಇರ್ತಕ್ಕಂತಹ ಸಾಮಾನ್ಯ ಜನರು ಅಲ್ಲಿ ವಾಸ ಮಾಡಿ, ಸಾಮಾನ್ಯ ಜನರು ಅಂಗಡಿ ಮುಂಗಟ್ಟುಗಳನ್ನ ಇಟ್ಕೊಂಡು ಅವರು ತಮ್ಮ ಉಪಜೀವನವನ್ನು ನಡೆಸ್ತಾ ಇದ್ರು. ಆದ್ರೆ ಈ ದೇವಸ್ಥಾನ ದೊಡ್ಡದು ಮಾಡ್ಬೇಕಂದಾಗ ಅವರು ಕೂಡ ಅದಕ್ಕೆ ಬೆಂಬಲ ಸೂಚಿಸಿದ್ರು. ದುರಂತ ಏನಂದ್ರೆ, ದೊಡ್ಡದ ಮಾಡಬೇಕಾದಂತಹ ಈ ದೇವಸ್ಥಾನ ಅವ್ರ ಕೆಳಗಡೆಗೆ ಬರ್ತದೆ, ಅವರ ಬುಡಕ್ಕೆ ಬರ್ತಂತ ಅರಿವು ಅವ್ರಿಗೆ ಇರ್ಲಿಲ್ಲ. ಹಾಗಾಗಿ ಊರಿನ ಪ್ರಮುಖರೆಲ್ಲರೂ ಸೇರಿದ್ರು, ದೇವಸ್ಥಾನ ದೊಡ್ಡದು ಮಾಡ್ಬೇಕಂದ್ರು. ಅದಕ್ಕೆ ಆ ದೇವಸ್ಥಾನ ಸುತ್ತಮುತ್ತ ಇರ್ತಕ್ಕಂಥವ್ರು ಕೂಡ ಓಟ್ ಹಾಕಿದ್ರು, ಅವರ ಅಭಿಪ್ರಾಯ ಸದಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಹಾಗಾಗಿ ದೇವಸ್ಥಾನ ದೊಡ್ಡದಾಗ್ತಾ ದೊಡ್ಡದಾಗ್ತಾ ಬಂತು. ಎಷ್ಟು ದೊಡ್ಡದಾಗಿತ್ತಂದ್ರೆ ಇವರ ವ್ಯಾಪಾರವನ್ನ ಕಬಳಿಸ್ತಾ, ಇವರ ಹೊಟ್ಟೆ ಮೇಲೆ ಹೊಡಿತಕ್ಕಂಥ, ಇವ ಇವರ ಉಪಜೀವನಕ್ಕೆ ನಿಜಕ್ಕೂ ಕೊಡಲಿ ಪೆಟ್ಟಾಗ್ತಕ್ಕಂಥ ಕೆಲಸವನ್ನ ಆ ದೇವಸ್ಥಾನದ ಕಮಿಟಿಯವರು ಮಾಡಿದ್ರು. ಆದ್ರೆ ಇವರಿಗೆ ಮೂಗಿಗೆ ಬೆಣ್ಣೆನ ಒರೆಸಿದ್ರು. ಈ ದೇವಸ್ಥಾನ ರೆಡಿ ಆದ್ಮೇಲೆ ನಿಮಗೆ ಅಲ್ಲೊಂದು ಇಲ್ಲೊಂದು ಮಳಿಗೆ ಕೊಡ್ತೀವಿ ಅಂತ. ಸುಮಾರು ಇಪ್ಪತ್ತೈದು ಮಳಿಗೆಗಳು ಸುತ್ತಮುತ್ತ ಈಗಾಗಲೇ ಇದ್ದು, ದೇವಸ್ಥಾನ ಬೃಹತ್ ಆದ್ಮೇಲೆ ಮಳಿಗೆಯಲ್ಲಿ ಬಂತು. ನೋಡಿ, ಜನರಿಗ ಎಂಥ ದುರ್ಭಾವ ಇದೆ ಅಂತಂದ್ರೆ ಇವರಿಗೆ ಸದ್ಭಾವ ಅಂತ ಅನ್ಲಿಕ್ಕೆ ಬರೋದಿಲ್ಲ, ಅಥವಾ ಅರಿವಿಲ್ಲದ ಜನಗಳಂತ ಹೇಳಿದ್ರೆ ಸೂಕ್ತವಾದ ಮಾತಾಗ್ತೇನೋ. ತಮ್ಮ ಬದುಕನ್ನ ಮೂರಾಬಟ್ಟೆ ಮಾಡಿಕೊಂಡು, ತಮ್ಮ ಉಪಜೀವನವನ್ನ ಮೂರಾಬಟ್ಟೆ ಮಾಡಿಕೊಂಡು, ಅಥವಾ ತಮ್ಮ ಉಪಜೀವನವನ್ನ ಮೂಲೆಗೆ ಸರಿಸಿ, ಅಥವಾ ತಾವು ಬದುಕುವಂತಹ ವ್ಯವಹಾರಕ್ಕೆ ಕಲ್ಲು ಹಾಕಿಕೊಂಡು, ತಮ್ಮ ಕಾಲ ಮೇಲೆ ತಾವೇ ಕಲ್ಲು ಹಾಕಿಕೊಂಡು ದೇವಸ್ಥಾನವನ್ನು ಕಟ್ಟಬೇಕೆಂಬ ಬುದ್ಧಿಗೇಡಿತನ ಇವರಲ್ಲಿ ಇದೆಯಲ್ಲ. ಇದು ಯಾವುದೇ ದೇವರಾಗ್ಲಿ ದುಡಿಯುವುದಕ್ಕೆ ಅವಕಾಶವನ್ನು ಒದಗಿಸಿಕೊಡಬೇಕು, ದುಡಿಯುವುದಕ್ಕೆ ನೆಮ್ಮದಿಯನ್ನ ಆ ವ್ಯಕ್ತಿಗಳಿಗೆ ತಂದು ಕೊಡಬೇಕು. ಆದ್ರೆ ಒಂದು ದೇವಸ್ಥಾನ ತಲೆ ಎತ್ತಿ ಅಲ್ಲಿರ್ತಕ್ಕಂಥ ಸುಮಾರು ಮೂವತ್ತು ನಲವತ್ತು ಜನಗಳ ಹೊಟ್ಟೆ ಮೇಲೆ, ಇದು ಡೈರೆಕ್ಟ್ ಆಗಿ ಮೂವತ್ತು ನಲವತ್ತು ಜನ ಅಂತ ಕಾಣ್ತಾರೆ, ಇಂಡೈರೆಕ್ಟ್ ಆಗಿ ಅವರನ್ನು ಆಶ್ರಯಿಸಿದಂಥ ಕುಟುಂಬದ ಸದಸ್ಯರ ಹೊಟ್ಟೆಗೆ ಹೊಡಿತಕ್ಕಂಥ ಈ ದೇವರು ನಮಗೆ ಬೇಕೇ? ಸ್ವಲ್ಪ ಆಲೋಚನೆ ಮಾಡಬೇಕು. ಆಲೋಚನೆ ಮಾಡಿದಾಗ ಸತ್ಯ ತಿಳಿತದೆ. ಭಾವುಕವಾಗಿ ಏನನ್ನೂ ಆಲೋಚನೆ ಮಾಡಬಾರ್ದು. ಸತ್ಯವನ್ನ ಅವಲೋಕಿಸಬೇಕಾದ್ರೆ ಸಮಾಧಾನ ಇರ್ಬೇಕಾಗ್ತದೆ, ಶಾಂತಿ ಇರ್ಬೇಕಾಗ್ತದೆ, ನಿರ್ಮಲವಾದ ಮನಸ್ಸು ಇರ್ಬೇಕಾಗ್ತದೆ. ನಿರ್ಮಲವಾದ ಮನಸ್ಸಿದ್ದಾಗೆ ಮಾತ್ರ ಸತ್ಯ ಗೊತ್ತಾಗ್ತದೆ. ಇಲ್ಲದೇ ಇದ್ರೆ ಸತ್ಯ ಗೊತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕುರಿತು ಮಡಿವಾಳ ಮಾಚಿದೇವರು ಕೂಡ ಒಂದು ವಚನವನ್ನು ಬರೆದಿದ್ದಾರೆ. ತಾವು ಭಕ್ತರೆಂದು ಪುರಾತನರ ವಚನ ಹೇಳಿ, ನಾವು ಭಕ್ತರಿದ್ದೀವಿ, ನಾವು ಶ್ರೇಷ್ಠರಿದ್ದೀವಿ, ನೋಡಿ ನಾವೆಲ್ಲ ಭಕ್ತಿಯ ಲಾಂಛನಗಳನ್ನ ನಾವೆಲ್ಲ ಧರಿಸಿದ್ದೇವೆ ಅಂತ ಹೇಳ್ತಾ ಹೇಳ್ತಾ, ಆಹಾ ಇದು ಸರಿ ಉಂಟೆಂದು ಕೈವಾರಿಸುವರು ನೋಡ, ಓ ಇದು ಸರಿ ನೋಡು, ಇದು ಸರಿ ನೋಡು ಅಂತ ಹೇಳ್ತಕ್ಕಂಥ ಈ ಜನಗಳಿದ್ದಾರಲ್ಲ ಇವರು, ಆ ಪುರಾತನರ ವಚನವನ್ನತ್ತಿ ಹೇಳ ಹೋದಡೆ ಇವರಿಗೆ ಆ ಪುರಾತನರ ವಿಚಾರಗಳನ್ನ ಚಿಂತನೆಗಳನ್ನ ಹೇಳ್ತಾ ಹೋದ್ರೆ ಕಾಯಕವೇ ಕೈಲಾಸ ಅಂತ ಅವ್ರ ಮುಂದೆ ಹೇಳಿದ್ರೆ ನಿಜಕ್ಕೂ ದುಡಿಮೆಯಲ್ಲೇ ಶಕ್ತಿ ಇದೆ ಅಂತ ಹೇಳಿದ ಹೇಳ್ತಾ ಹೋದ್ರೆ ದುಡಿಮೆ ದೊಡ್ಡದು, ದೇವರಿಗಿಂತಲೂ ದೊಡ್ಡದು ದುಡಿಮೆ.
ದೇವರಿಗೆ ಧರ್ಮಕ್ಕಿಂತಲೂ ದೊಡ್ಡದು ಕಾಯಕ ಅಂತ ಯಾರಿಗೆ ಹೇಳಕ್ ಹೋದ್ರೆ ಅವ್ರೇನಂತಾರೆ, ನಮಗೆ ಅಳವಡುವುದೇ ಗೃಹಸ್ಥರಿಗೆ ಎಂಬುದು. ಇದು ನಮ್ಗಲ್ರಿ ಸರ್, ಇದು ಇದು ಸನ್ಯಾಸಿಗಳಿಗೆ ನಡೀತದೆ, ನಮ್ಗೆ ಅಳವಡೋದಿಲ್ಲ ಅಂತ ಅನ್ನೋ ಮಾತನ್ನ ಇವರು ಹೇಳ್ತಾರೆ. ಕೇಳಿ ಕೇಳಿ ಸತ್ಯವ ನಂಬದ ಮೂಳರ ನೆನೆಂಬೆ ಕಲಿದೇವರ ದೇವ. ಇಂಥ ಸತ್ಯವನ್ನ ಒಪ್ಪಿಕೊಳ್ಳದೆ ಇರತಕ್ಕಂಥ ಈ ದುರ್ ಈ ದುರಭಿಮಾನಿಗಳ ಕುರಿತು ನಾನು ಏನ್ ಹೇಳ್ಬೇಕಂತ ವಿಷಾದವನ್ನ ಮಡಿಮಾಡ ಮಡಿವಾಳ ಮಾಸ್ತಿಯವರು ನಮಗೆ ಇಲ್ಲಿ ವ್ಯಕ್ತಪಡಿಸ್ತಾರೆ. ಇದರ ಅರ್ಥ ಇಷ್ಟೇ, ನಮ್ಮ ಸ್ವಾರ್ಥ ಬದುಕು ಅದಲ್ಲ, ಇನ್ನೊಬ್ಬರಿಗೆ ಘಾಸಿಯನ್ನು ಉಂಟು ಮಾಡಬಾರ್ದು. ನಮ್ಮ ವಿವೇಕರಹಿತವಾದ ಬದುಕು, ಯಾರಿಗೋ ಒಳ್ಳೇದನ್ನು ಮಾಡ್ತಕ್ಕಂಥ ಒಂದು ಉಮೇದಲ್ಲ, ಈ ಈ ಧರ್ಮದ ಅಫೀಮ ತುಂಬಿಕೊಂಡ ಮೆದುಳು ಇದೆಲ್ಲ, ಇನ್ನೊಬ್ಬರ ಬದುಕಿನ ಮೇಲೆ, ಇನ್ನೊಬ್ಬರ ಹೊಟ್ಟೆಯ ಮೇಲೆ, ಇನ್ನೊಬ್ಬರ ಶ್ರಮದ ಮೇಲೆ ಗುಡಿಗಳನ್ನ ಕಟ್ಟುವಂತಾಗಬಾರ್ದು, ಚರ್ಚ್ಗಳನ್ನ ಕಟ್ಟುವಂತಾಗಬಾರ್ದು, ಮಸೀದಿಗಳನ್ನ ಕಟ್ಟುವಂತಾಗಬಾರ್ದು. ದುಡಿಮೆಗಿಂತಲೇ ದುಡಿಮೆಗಿಂತಲೂ ದೊಡ್ಡದಾದ್ದು ಯಾವುದೂ ಇಲ್ಲ ಜಗತ್ತಿನಲ್ಲಿ. ಧರ್ಮವೂ ದೊಡ್ಡದಲ್ಲ, ಧರ್ಮಕ್ಕೆ ಮೂಲನೇ ದುಡಿಮೆ, ಕಾಯಕನೇ ಬಹಳ ಶ್ರೇಷ್ಠವಾದದ್ದು. ಆದರೆ ಕಾಯಕವನ್ನು ಮರೆತು ನಾವು ಗುಡಿ ಕಟ್ಟಬೇಕು, ಚರ್ಚ್ ಕಟ್ಟಬೇಕು, ಮಸೀದಿ ಕಟ್ಟಬೇಕು ಅಂತ ಹೊರಟಿದ್ದೇವಲ್ಲ, ಅಂದ್ರೆ ಅದನ್ನೆಲ್ಲ ಕಂಡೆ ಕವಿ ಕುವೆಂಪು ಹೇಳಿದು, ಗುಡಿ ಚರ್ಚುಗಳ ಬಿಟ್ಟು ಹೊರಬನ್ನಿ, ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ, ಭಾರತದ ಮೌಢ್ಯತೆಯ ಹೊರದೂಡಲೈ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ ಅಂತ ಹೇಳಿದ್ದು. ಆದ್ರೆ ಇವತ್ತಿನ ಈ ದಿನಗಳಲ್ಲೂ ಕೂಡ ನಾವು ಮತ್ತೆ ಗುಡಿ, ಚರ್ಚು, ಮಸೀದಿ, ಮಂದಿರ, ಆ ಜನಾಂಗ, ಈ ಜಾತಿ, ಈ ಧರ್ಮ, ಆ ಜಾತಿ ಅಂತ ನಾವೆಲ್ಲ ಹೊಡೆದಾಡ್ತಾ ಕಚ್ಚಾಡ್ತಾ ಇದ್ದೇವಲ್ಲ. ಇಂಥ ಸಂದರ್ಭದಲ್ಲೂ ಸಹಿತ ಪ್ರಜ್ಞಾವಂತಿಕೆಯನ್ನ ಕೊಡಬೇಕಾದಂತಹ ಲೇಖಕ, ಬರಹಗಾರ ತನ್ನ ಹೊಣೆಯಿಂದ ನುಣುಚಿಕೊಳ್ಳುತ್ತಿದ್ದಾನೆ. ಇದಕ್ಕೆ ಸಾಮಾಜಿಕವಾದ, ರಾಜಕೀಯವಾದ ಹಲವಾರು ಕಾರಣಗಳಿವೆ. ಆ ಮತ್ತು ಬೇರೆ. ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.